Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಯಾರೆಲ್ಲ ಸಪ್ರೇಷನಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ನಿಮಗೋಸ್ಕರ ಇರತ್ತೆ ಅಂತ ಹೇಳ್ತೀನಿ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡಿದಂಥ ವಿಡಿಯೋ ಅಂತ ಹೇಳ್ಬೋದು. ಲೈಕ್ ಏನೋ ಕಮೆಂಟ್ಸ್ನ ಓದುವಾಗ so many people have asked ಈ ಒಂದು ವಿಡಿಯೋ ಮಾಡಿ ಅಂತ. So that is reconciliation. So ನಿಮ್ಮ ಪಾರ್ಟ್ನರ್ ಏನಾದರೂ ನಿಮ್ಮನ್ನ ಬಿಟ್ಟೋಗಿದ್ರೆ, ಸಪ್ರೇಟ್ ಆಗಿದ್ರೆ, ಅಥವಾ ತುಂಬ ಇಯರ್ಸಿಂದ ಈ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ, ಇವ್ರು ನನ್ನ ಲೈಫಲ್ಲಿ ಬರ್ತಾರಾ ಬರಲ್ವಾ, ನಿಮ್ಮ ಎಲ್ಲ ಕನ್ಫ್ಯೂಷನ್ಸ್ಗೆ ಈ ಒಂದು ವಿಡಿಯೋ ಅಂತ ಹೇಳ್ತೀನಿ. ಸೊ ಅವ್ರಿಗೋಸ್ಕರ ವೇಟ್ ಮಾಡಬೇಕಾ ಅಥವಾ ಮೂವ್ ಆನ್ ಆಗಬೇಕಾ, ಅವ್ರು ನಿಮ್ಮ ಲೈಫಲ್ಲಿ ಬರ್ತಾರಾ ಬರಲ್ವಾ, ಎಲ್ಲ ಒಂದು ಡೀಟೇಲ್ ರೀಡಿಂಗ್ ಇದರಲ್ಲಿ ಇರುತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಆದಷ್ಟು ಸಪ್ರೇಷನಲ್ಲಿ ಯಾರಿದ್ದೀರಾ, ಸೊ ಸಪ್ರೇಟ್ ಆಗಿರುವಂಥ ಲವರ್ಸ್ ಆಗಿರ್ಬೋದು ಅಥವಾ ಸಪ್ರೇಟ್ ಆಗಿರುವಂತಹ ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ಆಗಿರ್ಬೋದು. ಸೊ ನಿಮ್ಮ ಪಾರ್ಟ್ನರ್ ಕಂಪ್ಲೀಟ್ ಆಗಿ ಯಾವುದೇ ರೀತಿ ನಿಮ್ಮ ಜೊತೆಗೆ ಕನೆಕ್ಷನಲ್ಲಿ ಇಲ್ಲದೆ ನಿಮ್ಮಿಂದ ಕಂಪ್ಲೀಟಾಗಿ ಮೂವ್ ಆನ್ ಆಗಿದ್ದಾರೆ ಅಂದರೆ this video is for you. And ಈ ಒಂದು ವಿಡಿಯೋ ಕಾನ್ಸೆಪ್ಟ್ ನಾನು ಆಗಲೇ ಹೇಳ್ದಂಗೆ Reconciliation. ಅವರು ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, if that person will come back to you, ಇದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಪ್ರೇ ಮಾಡಿ, ಪಾಸಿಟಿವ್ ಆಗಿರಿ. Okay, so bottom of the card hermit ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಹರ್ಮಿಟ್ ಇದೆ. Okay, and 9 of cups, 8 of cups, Ace of cups, Knight of wands, ಅದ್ರ ಜೊತೆಗೆ we have 6 of cups. ನನಗೆ ಕಂಟಿನ್ಯೂಸ್ ಆಗಿ ಕಪ್ ಕಾರ್ಡ್ ಬಂದಿರೋದ್ರಿಂದ I am strongly getting that energy right ನಾವು. ಈ ಒಂದು ವ್ಯಕ್ತಿ ಮೇ ಬಿ ನಾನೇನು ಹೇಳ್ತೀನಿ, this person is in third party situation. Third party ಸಿಚುಯೇಷನಲ್ಲಿ ಈ ಒಂದು ವ್ಯಕ್ತಿ ಇರಬಹುದು. Third party situation in the sense this person is already married, ಅಂದರೆ ಮದುವೆ ಆಗಿರಬಹುದು ಅಥವಾ ಈ ಒಂದು ವ್ಯಕ್ತಿ ಬೇರೆಯವರ ರಿಲೇಷನ್ಶಿಪ್ಪಲ್ಲಿ ಇರಬಹುದು. This person is no longer single. ನಂಗೆ ಯಾವುದೇ ರೀತಿ ಅವರು ಸಿಂಗಲ್ ಆಗಿದ್ದಾರೆ ಅಂತ ನನಗೆ ಕಾಣಿಸ್ತಾ ಇಲ್ಲ. Because ಕಾರ್ಡ್ಸಲ್ಲಿ ನಂಗೆ ಆ ಥರ ಇಂಟೆನ್ಷನ್ಸ್ ಬರ್ತಾ ಇದೆ. ಸೊ ಕಾರ್ಡ್ಸ್ ಎಲ್ಲನೂ ಕೂಡ ಅದೇ ರೀತಿ ಬಂದಿರೋದ್ರಿಂದ and even my intentions are saying this person is not so single. So ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಯಾರ ಬಗ್ಗೆ ಥಿಂಕ್ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಈ ಒಂದು ವ್ಯಕ್ತಿ ಆಲ್ರೆಡಿ ಮ್ಯಾರಿಡ್ ಆಗಿದ್ದಾರೆ ಅಥವಾ ಬೇರೆಯವರ ಜೊತೆಗೆ this person is in relationship. So ಈ ಥರ ಒಂದು ಎನರ್ಜಿನ ನೋಡ್ತಾ ಇದ್ದೀನಿ. ಸೊ ಇವಾಗ ಬೇರೆಯವ್ರ ಜೊತೆಗಿದ್ದಾರೆ, ನಿಮಗೆ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ, ಮೇ ಬಿ ಅವರು ಬೇರೆಯವ್ರ ಜೊತೆಗೆ ಇರೋದು ನಿಮಗೆ ಕೂಡ ಗೊತ್ತಿದೆ. ಸೊ ಅವ್ರು ಯಾರ ಜೊತೆಗಿದ್ದಾರೆ, ಸೊ ನೀವು ಆ್ಯಕ್ಚುಲಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಲೈಕ್ ಈ ಒಂದು ವ್ಯಕ್ತಿ ಆ ಒಂದು ವ್ಯಕ್ತಿನ ಬಿಟ್ಟು ನನ್ನ ಲೈಫಲ್ಲಿ ಬರಬೇಕು ಅಂತ. ಸೊ ಈ ಥರ ಒಂದು ಸಿಚುಯೇಷನಲ್ಲಿ ನೀವಿದ್ದು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಅಂದರೆ, ನಾನೇನು ನಿಮಗೆ ಹೇಳ್ತೀನಿ ಅಂದರೆ, ಸಿ, ಈ ಒಂದು ವ್ಯಕ್ತಿ ಆ್ಯಕ್ಚುಲಿ ಅವರು ನಿಮ್ಮ ಲೈಫಲ್ಲಿ ಇರಬೇಕು ಅಂತ ಇದ್ದಿದ್ರೆ ಡೆಫಿನೆಟ್ಲಿ ಇವರು ನಿಮ್ಮನ್ನ ಬಿಟ್ಟು ಹೋಗ್ತಾ ಇರಲಿಲ್ಲ, ಸಪ್ರೇಟ್ ಆಗ್ತಾ ಇರಲಿಲ್ಲ. ಸೊ ಇವಾಗ ಸಪ್ರೇಷನ್ ಆಗಿದ್ದಾರೆ ಆ್ಯಂಡ್ ಇವೊಂದು ಆ ಒಂದು ವ್ಯಕ್ತಿ ಬೇರೆಯವ್ರ ಜೊತೆಗಿದ್ದಾರೆ ಅಂತ ಗೊತ್ತಿದ್ರು ಕೂಡ ಇವ್ರನ್ನ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರು, ನನ್ನ ಲೈಫಲ್ಲಿ ಬರಬೇಕು, ಇವ್ರು ನಂಗೆ ಸಿಗಬೇಕು ಅಂತ ನೀವೇನು ಆಸೆ ಪಡ್ತಾ ಇದ್ದೀರಾ. ಸೊ ಆಸೆ ಪಡೋದ್ರೆ ಡೆಫಿನೆಟ್ಲಿ ಅದು ಯಾವುದೇ ರೀತಿ ಕ್ರೈಮ್ ಅಲ್ಲ. ಬಟ್ ಒಂದ್ಸತಿ ಯೋಚನೆ ಮಾಡಿ, ಥಿಂಕ್ ಮಾಡಿ, ಅವರು ನಿಮ್ಮ ಲೈಫಲ್ಲಿ ಇಲ್ಲ, ಬೇರೆಯವ್ರ ಜೊತೆಗಿದ್ದಾರೆ. ಸೊ ಸಡನ್ ಆಗಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ, ಬಂದಾದ್ಮೇಲೆ ನೀವು ಖುಷಿಯಾಗಿರ್ತೀರ ಅವ್ರ ಜೊತೆಗೆ ಅಂತ. ಸೊ ಇದನ್ನ ನೀವು ಯೋಚನೆ ಮಾಡಿ ಒಂದು ಡಿಸಿಷನ್ ತಗೊಳ್ಬೇಕಾಗುತ್ತೆ ಈ ಒಂದು ಸಿಚುಯೇಷನ್ ನೀವಿದ್ರೆ. ಸೊ ಇಲ್ಲ, ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರಬೇಕು, ಒಂದು ಸಾರಿ ಕೇಳಬೇಕು, ಅಥವಾ ಈ ಒಂದು ವ್ಯಕ್ತಿನ ಲೈಕ್ ಏನೋ ಇವ್ರ ಮೇಲೆ ನಾನು ರಿವೆಂಜ್ ತೊಗೊಳ್ಬೇಕು, ಈ ಥರನೂ ಕೆಲವೊಬ್ರು ನೋಡ್ತಾ ಇರ್ತೀರ. ಸೊ ಈ ಥರ ಒಂದು ಸಿನಾರಿಯೋನಲ್ಲಿ ನೀವಿದ್ದು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಅಂದರೆ definitely this person will not come back. Okay, ಇವರೊಟ್ಟಿಗೆ Reconciliation ಆಗಿರಲಿ ಅಥವಾ ರಿಲೇಷನ್ಶಿಪ್ ಮತ್ತೆ ಕಂಟಿನ್ಯೂ ಆಗಬೇಕು, ರೀಬಿಲ್ಡ್ ಆಗಬೇಕು ಅಂತಂದರೆ ಯಾವುದೇ ರೀತಿ ಒಂದು ವ್ಯಕ್ತಿ ಜೊತೆಗೆ Reconciliation ಆಗಲ್ಲ. Reconciliation ಆಗಿದ್ರೂ ಕೂಡ ಆದ್ರೂ ಕೂಡ ಈ ಒಂದು ವ್ಯಕ್ತಿ ಮತ್ತೆ ನಿಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತ ನಾನು ಹೇಳ್ತೀನಿ. ಯಾಕೆಂತ ಅಂದ್ರೆ ಹರ್ಮಿಟ್ ಕಾರ್ಡ್ ಇದೆ, ಏಟ್ ಆಫ್ ಕಪ್ಸ್ ಇದೆ. ಸೊ ಇವೆರಡು ಕಾರ್ಡ್ ಏನು ರೆಪ್ರೆಸೆಂಟ್ ಮಾಡ್ತಿದೆ ಅಂದ್ರೆ, ಈ ಒಂದು ವ್ಯಕ್ತಿ ಸ್ಟ್ರಾಂಗ್ ಆಗಿ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ, ನಂಗೆ ಯಾವುದೇ ರೀತಿ ಒಂದು ರಿಲೇಶನ್ಶಿಪ್ ಅಥವಾ ಒಂದು ಸಂಬಂಧದಲ್ಲಿ ಇರಬಾರ್ದು, ಅಥವಾ ಈ ಒಂದು ವ್ಯಕ್ತಿ ಇವಾಗ ಇದ್ದಾರೆ, ಬಟ್ ಈ ಒಂದು ವ್ಯಕ್ತಿ ಲೈಫಲ್ಲಿ ಲೈಫ್ ಹೇಗೆ ಹೋಗ್ತಿದೆ, this person is going with that flow. So ಇವರು ಇವ್ರ ಲೈಫಲ್ಲಿ ಯಾರೋ ಒಬ್ರು ಬಂದ್ಬಿಟ್ಟಿದ್ದಾರೆ, ಅವ್ರ ಜೊತೆಗೆ ಹಿಂಗಾದ್ರೂ ಮಾಡಿ ಚೆನ್ನಾಗಿ ಹೋಗ್ಬಿಡೋಣ ಅನ್ನೋದು ಇವ್ರ ಮೈಂಡಲ್ಲಿದೆ. ಸೊ ಇದು ನಂಗೆ ಕಾಣಿಸ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿಯ ಮೈಂಡ್ ಸೆಟ್ಟೇ ಕಂಪ್ಲೀಟ್ಲಿ ಚೇಂಜ್ಡ್. ಅಂದರೆ ಅವರು ಲೈಫಲ್ಲಿ ಏನೆಲ್ಲ ಫೇಸ್ ಮಾಡಿದ್ದಾರೆ ಅದ್ರ ವಿಚಾರವಾಗಿ ಈ ಒಂದು ವ್ಯಕ್ತಿ ತುಂಬಾನೇ ಒಂದು ಸ್ಟ್ರಾಂಗ್ ಡಿಸಿಷನ್ ಅಲ್ಲಿ ಇದ್ದಾರೆ ದಟ್ ನನ್ನ ಲೈಫಲ್ಲಿ ಯಾರೂ ಕೂಡ ಬರಬಾರ್ದು ಆ್ಯಂಡ್ ನನ್ನ ಲೈಫಲ್ಲಿ ಯಾರೂ ಕೂಡ ನಾನು ಬೇರೆಯವ್ರ ಲೈಫಲ್ಲಿ ಹೋಗಬಾರ್ದು. ಸೊ ಈ ಥರ ಒಂದು ಎನರ್ಜಿಯಲ್ಲಿ ಇದ್ದಾರೆ. ಸೊ ಹಾಗಾಗಿ ನೀವಾಗೆ ತುಂಬಾನೇ ಟ್ರೈ ಮಾಡಿದ್ರೆ ಈ ಒಂದು ಕನೆಕ್ಷನ್ ವರ್ಕ್ ಮಾಡೋದಕ್ಕೆ, ಬಟ್ ಅದು ನಡೀತಾ ಇಲ್ಲ. ಸೊ ನಡೀತಾ ಇಲ್ಲ ಅಂತ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು, ನೀವೇನೇ ಎಫರ್ಟ್ಸ್ ಹಾಕಿದ್ರು ಅದನ್ನ ಅಲ್ಲಿಂದ ನಿಮ್ಗೆ ಯಾವುದೇ ರೀತಿ ಪಾಸಿಟಿವ್ ಸಿಗ್ನಲ್ಸ್ ಬರ್ತಿಲ್ಲ ಅಂತಂದ್ರೆ this is the time to let go. Okay, ನಾನು let go ಮಾಡಬೇಕು. ಅವ್ರು ಎಲ್ಲಿದ್ದಾರೆ, ಅವ್ರು ಯಾರ ಜೊತೆ ಸುಖವಾಗಿದ್ದಾರೋ ಅಲ್ಲಿಗೆ ಬಿಟ್ಬಿಡಿ, because that is not your karma, that is their karma. So ಇವಾಗ ನಿಮ್ಮ ಲೈಫಲ್ಲಿ ಯಾರೊಬ್ರು ಹೋಗ್ತಿದ್ದಾರೆ ಅಂದರೆ we have already have an soul contract. ಅಂದರೆ ಯಾರಾದರೂ ನಮ್ಮ ಲೈಫಲ್ಲಿ ಬರ್ತಿದ್ದಾರೆ ಹೋಗ್ತಿದ್ದಾರೆ ಅಂದರೆ ಅವರ ಸೋಲ್ ಜೊತೆ ನಿಮ್ಮ ಸೋಲ್ ಜೊತೆಗೆ ಒಂದು ಕಾಂಟ್ರಾಕ್ಟ್ ಇರುತ್ತೆ, ಇಷ್ಟು ವರ್ಷ ಇರಬೇಕು, ಇಷ್ಟು ವರ್ಷ ಆದಮೇಲೆ ಈ ಒಂದು ವ್ಯಕ್ತಿ ನನ್ನಿಂದ ಅಂದ್ರೆ ಒಂದು there is a contract. So ಯಾವಾಗಲೂ ಕೂಡ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತೀನ, there is a lesson. So ಅದನ್ನು ಕಳ್ಕೊಂಡು ಆ ಒಂದು ವ್ಯಕ್ತಿನ ಹಾಗೆ ಬಿಟ್ಕೊಟ್ಬಿಡ್ಬೇಕು. ಸೊ ಅವ್ರನ್ನೇ ನೀವು ಪದೇ ಪದೇ ಮ್ಯಾನಿಫೆಸ್ಟ್ ಮಾಡಿ ನೀವು ಅವ್ರನ್ನ ಬೇಡ್ತಾ ಇದ್ರೆ ಡೆಫಿನೆಟ್ಲಿ ನೀವು ಯಾವ ಥರ ಆ ಒಂದು ವ್ಯಕ್ತಿ ಜೊತೆಗೆ ಮುಂಚೆ ರಿಲೇಷನ್ಶಿಪ್ಪಲ್ಲಿ ಇದ್ದು ಅವ್ರ ಜೊತೆಗೆ ಏನೆಲ್ಲ ಫೇಸ್ ಮಾಡಿದ್ರೆ ಒಂದು ನೆಗೆಟಿವ್ ಪಾಸಿಟಿವ್ ಅದೇ ನಿಮ್ಮ ಲೈಫಲ್ಲಿ ರಿಪೀಟ್ ಆಗುತ್ತೆ. ಸೊ ಅವ್ರ ಜೊತೆಗೆ ನಿಮ್ಗೆ ಯಾವುದೇ ರೀತಿ ಖುಷಿ ಆಗಿರಲಿ ಅಥವಾ ನೀವೇನೆಲ್ಲ ಆಸೆ ಪಡ್ತಾ ಇದ್ದೀರಾ, ಇವು ನನ್ನ ಲೈಫಲ್ಲಿ ಇದ್ರೆ ಸಾಕು, ನಾನೇ ಚೆನ್ನಾಗಿ ನೋಡ್ಕೊಳ್ತೀನಿ ಅಥವಾ ನನ್ನ ಜೊತೆ ನಾನು ಖುಷಿಯಾಗಿರ್ತೀನಿ, that is not so easy. Okay, so ಒಂದು ಸತಿಯಲ್ಲಿ ರಿಲೇಷನ್ಶಿಪ್ ಹೋಯ್ತು, ಒಂದು ನಂಬಿಕೆ ಹೋಯ್ತು ಅಂದರೆ nothing can bring back. So ಇದನ್ನು ಅರ್ಥ ಮಾಡಿಕೊಂಡು ಈ ಒಂದು ವ್ಯಕ್ತಿನ ನೀವು ವೆಯ್ಟ್ ಮಾಡಬೇಕಾ ಅಥವಾ ಲೈಕ್ ಏನೋ ಮೂವ್ ಆನ್ ಆಗಬೇಕಾ ಅಂತ ಅಂದರೆ ನೀವು ಡೆಫಿನೆಟ್ಲಿ ಮೂವ್ ಆನ್ ಆಗಬೇಕು. ಯಾಕಂತಂದರೆ this person will not coming back to you. ಅಂದರೆ ಅವರ ಮೈಂಡ್ಸೆಟ್ ಹಂಗಿದೆ, ನಾನು ಯಾರ ಲೈಫಲ್ಲಿ ಹೋಗ್ಬಾರ್ದು, ನನಗೆ ಯಾರು ಇಷ್ಟ ಇಲ್ಲ, ನಂಗೆ ಯಾರು ಬೇಕಾಗಿಲ್ಲ. ಸೊ ಇವರ ಮೈಂಡ್ಸೆಟ್ಟೇ ಹೀಗಿದೆ ಅನ್ನುವಾಗ ನಿಮ್ಮ ಮೈಂಡ್ಸೆಟ್ ಯಾವ ಥರ ಚೇಂಜ್ ಆಗಬೇಕು ಅನ್ನೋದು ನಿಮಗೆ ಇವಾಗ ಯೋಚನೆ ಬರಬೇಕು. ಲೈಕ್ ಒಬ್ಬ ವ್ಯಕ್ತಿ ನೀವು ಅಷ್ಟೆಲ್ಲ ಆಸೆ ಪಡ್ತಾ ಇದ್ದೀರಾ ಅಥವಾ ನೀವು ಹೋಗಿ ಕೇಳ್ಕೊಳ್ತಾ ಇದ್ದೀರಾ, ಮೆಸೇಜ್ ಮಾಡ್ತಾ ಇದ್ದೀರಾ, ಕಾಲ್ ಮಾಡ್ತಾ ಇದ್ದೀರಾ, do you think that person is ಯಾಕೆನೋ ನಿಮಗೆ ನಿಜವಾಗ್ಲೂ ಆ ಥರ ಅಂದರೆ ಒಂದು ಪ್ರೀತಿ ಇಟ್ಕೊಂಡಿದ್ದಾರೆ ನಿಮ್ಮ ಅವ್ರ ಮನ್ಸಿನಲ್ಲಿ ನಿಮ್ಮ ಬಗ್ಗೆ ಅಂತ? This person is actually taking an advantage. Okay, ಯಾಕಂತಂದರೆ I have Knight of Wands. Knight of Wands ಏನು ಎನರ್ಜಿ ತೋರಿಸ್ತಿದೆ ಅಂತ ಅಂದರೆ ಈ ಒಂದು ವ್ಯಕ್ತಿ ನಿಮಗೆ I think ಆಟ ಆಡಿಸ್ತಾ ಇದ್ದಾರೆ. ಸೊ I think may be ನೀವು ಕಾಲ್ ಮಾಡ್ತಾ ಇದ್ದೀರಾ, ಮೆಸೇಜ್ ಮಾಡ್ತಾ ಇದ್ದೀರಾ, ಅಥವಾ ನೀವು ಯಾರ್ದೋ ಒಂದು ಮುಖಾಂತರ ಈ ಒಂದು ವ್ಯಕ್ತಿ ಹತ್ರ ಇಂಡೈರೆಕ್ಟ್ ಕಮ್ಯುನಿಕೇಶನ್ ಮಾಡ್ತಿದ್ದಾರ. ಸೊ ಅದೆಲ್ಲ ವಿಚಾರಗಳು ತಿಳ್ಕೊಳ್ತಿದ್ದಾರೆ, ಇವರು ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಕಾಯ್ತಿದ್ದಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮ ಎಮೋಷನ್ಸ್ನ, ನಿಮ್ಮ ಒಂದು ಲೈಕ್ ನಿಷ್ಕಲ್ಮಶವಾದಂಥ ಪ್ರೀತಿನ ಅಡ್ವಾಂಟೇಜ್ ಆಗಿ ತಗೊಳ್ತಿದ್ದಾರೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ದೇ ಆಟಾಡಿಸ್ತಿದ್ದಾರೆ. So once you detach from this person, definitely ಅವರ ಕರ್ಮ ಅವ್ರಿಗೆ ಸಿಕ್ಕೇ ಸಿಗತ್ತೆ. ಸೊ ಆಲ್ವೇಸ್ ಲೈಫಲ್ಲಿ ಒಂದು ತಿಳ್ಕೊಬೇಕು, ಒಬ್ರು ನಮ್ಮ ಲೈಫಲ್ಲಿ ಆಚೆ ಹೋಗ್ತಿದ್ದಾರೆ ಅಂದರೆ ಅವ್ರನ್ನ ಯಾವತ್ತಿಗೂ ಮತ್ತೆ ಮಾಡ್ಕೊಳ್ಬಾರ್ದು ಅಂತ. Because ಆ ಒಂದು energy if it is really very positive, ದೇವರು ನಿಮ್ಮನ್ನ ಅವರಿಂದ ದೂರ ಮಾಡ್ತಿಲ್ಲ. ಅವರು ನಿಮ್ಮಿಂದ ದೂರ ಹಾಕ್ತಿದ್ರ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು, ಫ್ಯೂಚರ್ ಎಲ್ಲೋ ಒಂದು ಕಡೆ ಇವ್ರ ಲೈಫ್ ಇವರಿಂದ ನಿಮಗೇನೋ ಅಪಾಯ ಇದೆ. ಸೊ ಅದಕ್ಕೆ ಗಾಡ್ ಹಸ್ ರಿಮೂವ್ಡ್ ಅಂತ. ಸೊ ಇದೇ ನಂಗೆ ಎನರ್ಜೀಸ್ ಕಾಣಿಸ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿಯಿಂದ ನೀವು ದೂರ ಆಗಬೇಕು, ಸಪ್ರೇಟ್ ಆಗಬೇಕು, ಆ್ಯಂಡ್ ಇವರ ಒಂದು ಯೋಚನೆಗಳಿಂದ ನೀವು ಆಚೆಗೆ ಬರಬೇಕು. ಇದೆಲ್ಲ ನೀವು ಯಾವಾಗ ಮಾಡ್ತೀರಾ, you will definitely grow in spiritual. So ಲೈಫಲ್ಲಿ ಯಾವಾಗಲೂ ಕೂಡ there should be a spiritual connection. So ನೀವಾಗ ಮನಸ್ಥಿತಿ ಚೇಂಜ್ ಆಗಬೇಕು, ನೀವು ಡಿಪ್ರೆಷನಿಂದ ಆಚೆಗೆ ಬರಬೇಕು, ಅವ್ರ ಯೋಚನೆಗಳಿಂದ ನೀವು ಆಚೆಗೆ ಬರಬೇಕು ಅಂದರೆ ನೀವು ಫಸ್ಟು ಇವರ ಯೋಚನೆಗಳನ್ನ ಮಾಡದೆ ಫಸ್ಟು ನಿಮ್ಮ ಮೇಲೆ ಫೋಕಸ್ ಮಾಡಿ. ಸೊ ಆಲ್ವೇಸ್ ಒಬ್ಬರನ್ನ ನೀವು ಇಷ್ಟಪಡಬೇಕು ಅಥವಾ ನಿಮ್ಮನ್ನು ಯಾರಾದರೂ ಇಷ್ಟಪಡಬೇಕು ಅಂದರೆ Self love. So ನಿಮ್ಮನ್ನ ನೀವು ಪ್ರೀತಿ ಮಾಡ್ಕೊಂಡಾಗ ಬೇರೆಯವರು ನಿಮ್ಮನ್ನ ಅಷ್ಟೇ ಪ್ರೀತಿ ಮಾಡ್ತಾರೆ. So first focus on yourself, work for your self respect, self love. ಆಮೇಲೆ ಬೇರೆಯವರಿಂದ ಪ್ರೀತಿನ ಎಕ್ಸೆಪ್ಟ್ ಮಾಡಿ. So I don't feel this person will come back in the near future. ನೀವು ಇವ್ರಿಗೋಸ್ಕರ ಏನೇ ಒಂದು ತಿಪ್ಪರ್ಲಾಕ್ ಹಾಕಿದ್ರು ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಲ್ಲ. So this is what I am getting that energy, because ನಂಗೆ ಯಾವುದೇ ರೀತಿ ಪಾಸಿಟಿವ್ ಇಂಟೆನ್ಷನ್ ಬರ್ತಿಲ್ಲ. ಸೊ ಹಾಗಾಗಿ ಇವರಿಂದ ನೀವು ಸಪ್ರೇಟ್ ಅಂದರೆ ಡಿಟ್ಯಾಚ್ ಆಗೋದೇ it's a great idea and move on ಆಗಬೇಕು. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಆಲ್ರೆಡಿ ನಿಮ್ಮ ಲೈಫಲ್ಲಿ ಮೂವ್ ಆನ್ ಆಗೋಗಿದ್ದಾರೆ. ಸೊ ಅವರ ಒಂದು ಲೈಫಲ್ಲಿ ನಿಮ್ಮ ಬಗ್ಗೆ ಯಾವುದೇ ರೀತಿ ಪ್ಲೇಸ್ ಇಲ್ಲ ಅವರ ಜೀವನದಲ್ಲಿ. ಸೊ ಅವರೇನು ನಿಮಗೆ ಪ್ಲೇಸ್ ಕೊಟ್ಟಿಲ್ಲ ಅಂದರೆ ನೀವು ಯಾಕೆ ಪ್ಲೇಸ್ ಇಟ್ಕೊಂಡು ಕೂತ್ಕೊಳ್ತೀರಾ? So this is what it is. So you have to move on from this person permanently. And ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಲ್ಲ. ಡೆಫಿನೆಟ್ಲಿ ಬಂದರೂ ಕೂಡ ಈ ಒಂದು ವ್ಯಕ್ತಿ ಮತ್ತೆ ನಿಮ್ಮನ್ನ ಬಿಟ್ಟು ಹೋಗ್ತಾರೆ, ಮತ್ತೆ ನಿಮಗೆ ಹಾರ್ಟ್ ಬ್ರೇಕ್ ಆಗುತ್ತೆ, ಮತ್ತೆ ನೀವು ಡಿಪ್ರೆಷನ್ಗೆ ಹೋಗ್ತೀರಾ. ಸೊ ಸೇಮ್ ಸೈಕಲ್ ನೀವು ಇವಾಗ ಏನು ಅನುಭವಿಸ್ತಾ ಇದ್ದೀರಾ, ಮತ್ತೆ ನಿಮ್ಮ ಲೈಫಲ್ಲಿ ಅದೇ ಸೈಕಲ್ ಓಡ್ತಾನೆ ಇರುತ್ತೆ. You will not growing in your life. So ನಿಮ್ಮ ಲೈಫಲ್ಲಿ ನೀವು ಗ್ರೋ ಆಗೋದೇ ಇಲ್ಲ. So you'll be in that place, ಆ ಪ್ಲೇಸಲ್ಲೇ ಇರ್ತೀರಾ, ಆ ಯೋಚನೆಗಳಲ್ಲೇ ಇರ್ತೀರಾ. ಸೊ ಅದರಿಂದ ನೀವು ಮೂವ್ ಆನ್ ಆಗಲ್ಲ. So this is what I am getting that energy ಅಂತ ಹೇಳ್ತಾ, God bless you guys.